ನವೆಂಬರ್, ಡಿಸೆಂಬರು, ಜನವರಿ ಯಾವುದು ನನಗೆ ಕೇಳಕ್ಕೆ ಹೋಗ್ಬೇಡಿ ದಯವಿಟ್ಟು. ನಾನು ಟಿ ಹೊಸಳ್ಳಿ ಪಂಚಾಯತಿ ವ್ಯಾಪ್ತಿನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಡೋಕೆ ಬಂದಿದ್ದೀನಿ. ಸುಮಾರು 4 ಕೋಟಿ 80 ಲಕ್ಷ ರೂಪಾಯಿ, 5 ಕೋಟಿ ಅಷ್ಟು ಕೆಲಸಗಳಿಗೆ ಇವತ್ತು ಚಾಲನೆಯನ್ನು ಕೊಡ್ಬೋದು. ರಸ್ತೆ, ಚರಂಡಿ, ವಿಶೇಷವಾಗಿ ಕಾವೇರಿ ನಿಗಮದಿಂದ ಮೊನ್ನೆ ಡಿಕೆ ಶಿವಕುಮಾರ್ ಅವರ ಒಂದು ಮಾರ್ಗದರ್ಶನ ಇವತ್ತು ಸುಮಾರು 4 ಕೋಟಿ 80 ಲಕ್ಷ ರೂಪಾಯಿ ಕೆಲಸಗಳ ರಸ್ತೆ, ಚರಂಡಿ ಮಾಡುವಂಥದ್ದು, ಕೆಲವು ಶಾಲೆ ಕಾಲೇಜು ಶಾಲಾ ಕೊಠಡಿಗಳು ಮಾಡುವಂಥದ್ದು, ಇನ್ನು ಕೆಲವು ಬಗರ್ ಹುಕುಂ ಸಾಗುವಳಿ ಅನೇಕ ಜನರದು ಸಾಕಷ್ಟು ವರ್ಷಗಳಿಂದ ಈ ಒಂದು ಬಗರ್ ಹುಕುಂ ಸಾಗುವಳಿದು ಅರ್ಜಿಗಳು ವಿಲೆ ಮಾಡುವಂಥದ್ದು ಸಾಕಷ್ಟಿದೆ. ಸೊ ಮೊನ್ನೆ ತಾನೇ ಸುಮಾರು 300, ನಿನ್ನೆ ಸೋಮವಾರ ನಂದು ಬಗರ್ ಹುಕುಂ ಸಾಗುವಳಿ ಮೀಟಿಂಗ್ ಇತ್ತು. ಸುಮಾರು 307 ಜನಕ್ಕೆ ನಾವು ಖಾತೆ ಮಾಡಿ ಅವ್ರ ಹೆಸರಿಗೆ ಪಾಣಿನ ಇಂಡೀಕರಣ ಮಾಡಿ ಕೊಟ್ಟಿದ್ದೀವಿ. ಇನ್ನು 53ರಲ್ಲಿ ಯಾರ್ಯಾರಿಗೆ ಬಗರುಕುಂ ಸಾಗುವಳಿಯಲ್ಲಿ ಯಾರ್ಯಾರಿಗೆ ಅಪ್ಲಿಕೇಶನನ್ನು ನಾವು ವಿಲೆ ಮಾಡಬೇಕಾಯ್ತು, ಅದನ್ನು ವಿಲೆ ಮಾಡೋಕ್ಕೆ ಇಟ್ಕೊಂಡಿದ್ವಿ. ಮುಂದಿನ ಸೋಮವಾರ ಅವ್ರಿಗೆಲ್ಲರೂ ಕೂಡ ಸುಮಾರು 68 ಜನಕ್ಕೆ ಅವ್ರಿಗೆಲ್ಲರೂ ಕೂಡ ಸಾಗುವಳಿ ಸಿಗುತ್ತೆ ಅವ್ರಿಗೆಲ್ಲರೂ ಕೂಡ. ಹೀಗೆ ಹತ್ತು ಹಲವು ಕೆಲಸಗಳು ಈ ಭಾಗದಲ್ಲಿದೆ. ಅದರಲ್ಲಿ ವಿಶೇಷವಾಗಿ ಈಗ ಕೆಲವರೆಲ್ಲ ಸೈಟ್ಗಳು ಕೇಳ್ತಾ ಇದ್ದಾರೆ. ನಾವು ಈಗಾಗಲೇ ಸರ್ಕಾರಿ ಜಮೀನು ಎಲ್ಲೆಲ್ಲಿದೆ ಅದನ್ನೆಲ್ಲ ಕೂಡ ಗುರುತಿಸ್ತಾ ಇದ್ದೀವಿ. ಎಲ್ಲ ಹಳ್ಳಿಲಿ ವಿಶೇಷವಾಗಿ ತಹಸೀಲ್ದಾರ್ ಅವ್ರಿಗೆ, ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ಸೂಚನೆ ಕೊಟ್ಟಿದ್ದೀವಿ. ಸರ್ಕಾರಿ ಗೋಮಾಳ, ಸರ್ಕಾರಿ ಜಮೀನು ಎಲ್ಲೆಲ್ಲಿದೆ ಅದನ್ನೆಲ್ಲ ತಾವೆಲ್ಲ ಕೂಡ ಗುರುತಿಸಬೇಕು. ಯಾರಾದರೂ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ರೆ ಅದನ್ನೆಲ್ಲ ತೆರವು ಮಾಡಿಸಿಸ್ಬೇಕು. ಸ್ಕೂಲ್, ಶಾಲೆಗೆ, ಶಾಲಾ ಕಾಲೇಜ್ಗಳಿಗೆ, ಮಶಾಣಕ್ಕೆ, ಮತ್ತು ಯಾರಿಗೆ ನೆಲೆ ಇಲ್ಲ, ಸೂರಿಲ್ಲ ಅಂಥವ್ರಿಗೆ ಒಂದು ಮನೆ ಕೊಡಲಿಕ್ಕೆ, ಸೈಟ್ ಕೊಡಲಿಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿದ್ವಿ. ಈ ಸೊತ್ತು, ಈ ಖಾತೆ ಯಾರ್ಯಾರಿಗಾಗಿಲ್ಲ ಅದನ್ನೆಲ್ಲ ಕೂಡ ಮತ್ತೆ ನಾವೆಲ್ಲರೂ ಕೂಡ ಈ ಮಾನ್ಯ ಕೃಷ್ಣ ಬೈರೇಗೌಡರ ಒಂದು ಮಾರ್ಗದ ಈ ಸೊತ್ತನ್ನು ಮಾಡುವಂಥದ್ದು, ಖಾತೆಗಳನ್ನು ಮಾಡುವಂಥದ್ದು, ಎ ಖಾತೆ, ಬಿ ಖಾತೆ ಎಲ್ರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೀವು ಸರ್ಕಾರಿ ಜಮೀನಲ್ಲೂ ಕಟ್ಟಿದ್ರು ಕೂಡ ಅವ್ರಿಗೆ ಬಿ ಖಾತಾ ಕೊಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ.
ಮಾತಾಡ್ಬೇಡ್ರಿ.
ಅದಕ್ಕೆ ಯಾರ್ಯಾರಿಗೆ ಖಾತೆಗಳಿಲ್ಲ ಅವರು ನಿಮ್ಮ ನಿಮ್ಮ ಹೆಸರಿಗೆ ಖಾತೆ ಮಾಡ್ಕೊಂಡು ಅವಕಾಶ ಮಾಡಿಕೊಡಿ ಅಂದ್ಬಿಟ್ಟು ಅದನ್ನು ಕೂಡ ಇವತ್ತು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ.
ಈಗ ಆನೆಗಳ ಕಾಟದ ಬಗ್ಗೆ ಸಾಕಷ್ಟು ಈ ಭಾಗದಲ್ಲಿ ಇದೆ ಸರ್, ಅದ್ರ ಬಗ್ಗೆ.
ಈಗ ಮಾತಾಡಿದ್ದೇನಲ್ಲ DFO ನೋಡಿ, ಕೆಲವು ನಮ್ಮ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಎಲ್ಲನೂ ನಮ್ಮ ಇದಕ್ಕೆ ಬರ್ತದೆ, ನಮ್ಮ ಆನೇಕಲ್ಗೆ ಬರ್ತದೆ. ಸೊ ಅಲ್ಲಿ DFO Kajal madam ಇದ್ದರು, ಚೆನ್ನಾಗಿ ಕೆಲಸ ಮಾಡ್ತಾರೆ, ಯಂಗ್ಸ್ಟರ್ ಅವರು, UP ಕಡೆಯವರು. ಹೇಳಿದ್ದೀನಿ ಟಾಸ್ಕ್ ಫೋರ್ಸ್ ಅವ್ರಿಗೆಲ್ಲ ಎರಡು ಟೀಮ್ ಇದೆ ಅವ್ರ ಹತ್ರ, ಡ್ರೈವ್ ಮಾಡಿ ಅವ್ರಿಗೆಲ್ಲರೂ ಕೂಡ ಹೊರಗಡೆ ಆನೆಗಳನ್ನು ಈ ನಮ್ಮ ಬಾರ್ಡ್ರಿಂದ ಹೊರಗಡೆ ಕಳ್ಸೋಕ್ಕೆ ಪ್ರಯತ್ನ ಮಾಡಿ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡಿದ್ದೀನಿ.
ಬ್ಯಾರಿಕೇಡ್ ಏನಾದರೂ ಇದು ಮಾಡಲಿಕ್ಕೆ?
ಬ್ಯಾರಿಕೇಡ್ಗೆ 48 68 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನಾನು ಮತ್ತು ನಮ್ಮ DK Suresh ಸಾಹೇಬರು ವಿಶೇಷವಾಗಿ ಇದಕ್ಕೆ ಆದ್ಯತೆಯನ್ನು ಕೊಟ್ಟು ನಾವು ಹೋಗಿದ್ವಿ. ಮಾನ್ಯ ಮಂತ್ರಿಗಳು, ಅರಣ್ಯ ಮಂತ್ರಿಗಳು ಈಶ್ವರ್ ಖಂಡ್ರೆ ಸಾಹೇಬರು ಸುಮಾರು 68 ಕೋಟಿ ರೂಪಾಯಿ ಈಗಾಗಲೇ ಬ್ಯಾರಿಕೇಡನ್ನು 4 ಜಾಗದಲ್ಲಿ ನಾನೇ ಪೂಜೆ ಮಾಡಿದ್ದೀನಿ. ಕೆಲಸ ಚಾಲನೆ ಮಾಡಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ.
ಮುಖ್ಯಮಂತ್ರಿ ಶಿವಕುಮಾರ್ ಮುಖ್ಯಮಂತ್ರಿ.
ಹಾ? ಮುಖ್ಯಮಂತ್ರಿ ಆಗ್ತಾರೆ, ಅದ್ರಲ್ಲಿ ಏನಿದೆ? ಮುಖ್ಯಮಂತ್ರಿ
ಸಿದ್ದರಾಮಯ್ಯನವರೀಗ 5 ವರ್ಷ ನನಗೆ ಅಂತಂದ್ರೆ ಆಗ್ತೀನಿ ಅಂತ ಹೇಳ್ತಾರೆ.
ಅವರೇ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಅದಕ್ಕೆ ತೀರ್ಮಾನ ಹೈಕಮಾಂಡ್ ತಗೊಳ್ತಾರೆ. ಇದೇನು ಹೊಸ್ತೇನಲ್ಲ ಇದು. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಕೇಂದ್ರದಿಂದ ನಮ್ಮ ಹೈಕಮಾಂಡ್, ನಾವೆಲ್ಲರೂ ಕೂಡ ಹೈಕಮಾಂಡ್ಗೆ ನಾವು ಭದ್ರವಾಗಿರುವಂಥ ಜನ. ಕಾಂಗ್ರೆಸ್ಸಲ್ಲಿ ಸಿದ್ಧತೆ ಬದ್ಧತೆ ಅನ್ನೋದನ್ನು ಇದೆ. ನಾವೆಲ್ಲ ಶಿಸ್ತನ್ನು ಕೆಲಸ ಮಾಡುವಂಥ ಜನ. ಸೊ ಇದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿ ಸಾಹೇಬರು, ಪ್ರಿಯಾಂಕ್ ಅವರು, ಈ ನಾಲ್ಕು ಜನ ತೀರ್ಮಾನವನ್ನು ತಗೊಳ್ತಾರೆ.
ಸರ್, ಅದೇ ಡೆಲ್ಲಿಗೆ ಹೋಗಿ ರಾಹುಲ್ ಗಾಂಧಿ ಭೇಟಿ ಆಗಿದೆ, ಹಂಗೆ ಬಂದಿದ್ದೀರಿ ಅಂತ.
ಅಲ್ಲ, ಡೆಲ್ಲಿಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಬಿಹಾರ ಚುನಾವಣೆ ಇದೆ, ನಮ್ಮ ರಾಜ್ಯದ ಅಭಿವೃದ್ಧಿ ಕೆಲಸಗಳಿದೆ. ಒಬ್ಬರು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಒಬ್ಬರು ನಗರಾಭಿವೃದ್ಧಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ವಿಚಾರದಲ್ಲಿ ಚರ್ಚೆ ಮಾಡಲಿಕ್ಕೆ ಆವಾಗ ಆವಾಗ ಡೆಲ್ಲಿಗೆ ಹೋಗ್ತಾರೆ. ಡೆಲ್ಲಿಗೆ ಹೋದ್ರೆ ಏನ್ ವಿಶೇಷತೆ ಏನಿದೆ ಅದರಲ್ಲಿ?
ಸರ್, ಕಾಂಗ್ರೆಸ್ನವರು ಈ ಅವಧಿಗೆ ಮಾಡ್ತಾರೆ ಸರ್ ಸಿಎಂನ?
ಒಬ್ಬ ಉಪಮುಖ್ಯಮಂತ್ರಿ ಆಗಿದ್ದಾರೆ, ಹೋಗ್ತಾರೆ.
ಸಾಹೇಬ್ರೆ, ಕಾಂಗ್ರೆಸ್ನವರು ಈ ಅವಧಿಲೇ ಮಾಡ್ತೀರಾ ಅವ್ರನ್ನ ಸಿಎಂ ಅಂತ?
ಅಲ್ಲಿ ಹೇಳದ್ನಲ್ಲ, ಮಾಡ್ತಾರೆ ಅಂತ ಹೇಳ್ತಾ ಇದ್ದೀವಲ್ಲ ನಿಮಗೆ, ಮಾಡ್ತಾರೆ. ಯಾಕೆ?